ನೋಡಿ ಸ್ನೇಹಿತರೆ, ಇವತ್ತು ಫುಲ್ ಖುಷಿಯಾಗೀನಿ. ಇದು ಲಾಸ್ಟ್ ಬರಬೇಕಾಗಿತ್ತು ವಿಡಿಯೋ, ಫಸ್ಟಿಗೆ ಹಾಕೊಳಕತ್ತೀನಿ. ಯಾಕಂದ್ರೆ ಲಾಸ್ಟ್ ತನಕ ಒಬ್ರು ವಿಡಿಯೋ ನೋಡ್ತೀರಿ, ಒಬ್ರು ವಿಡಿಯೋ ನೋಡಲ್ಲ. ಅದಕ್ಕೆ ಫಸ್ಟಿಗೆ ಹಾಕೊಂಡ್ರತಂತ ಹಾಕೊಳಕತ್ತೀನಿ ನೋಡಿ ಸ್ನೇಹಿತರೆ ಈ ವಿಡಿಯೋ. ಯಾಕಂದ್ರೆ ಅಕ್ಕ ಯಾಕೆ ಇಷ್ಟು ಖುಷಿಯಾಗ್ಯಾಳ ಅಂತ ಅನ್ಕೊಂಡ್ರಿ ಸ್ನೇಹಿತರೆ, ಈ ಖುಷಿಗೆ ನೀವೇ ಕಾರಣ ಸ್ನೇಹಿತರೆ. ನನಗೆ ಫಸ್ಟೇ ಯೂಟ್ಯೂಬ್ ಚಾನಲ್ ಮಾಡಿದಾಗ ಎರಡು ಚಾನಲ್ ಹೋಗೋಣ ಇದುವರೆ ಏನು ಗುರುತಾಗುತ್ತೋ ಇಲ್ಲ ನಂಗಾಯ್ತು. ಈಗ ಒಂದು ಕಡೆ ಬೇಜಾರು ಇದೆ, ಒಂದು ಕಡೆ ಖುಷಿ ಇದೆ. ಯಾಕಂತಂದ್ರೆ ಫುಲ್ ನೋಡಿ ಸ್ನೇಹಿತರೆ, ಅರ್ಥ ಆಗುತ್ತೆ ನಿಮಗೆ. ಬೇಜಾರು ಯಾಕಾಗುತ್ತೆ, ಖುಷಿ ಯಾಕಾಗುತ್ತೆ ಅಂದ್ರೆ ಖುಷಿ ಮಾತ್ರ ಫುಲ್ ಇದೆ ಸ್ನೇಹಿತರೆ. ಒಂದು ಕಡೆ ಏನೋ ನಮ್ಗೆ ಗೊತ್ತಿಲ್ಲ ಅನ್ನೋ ಒಂದು ಬೇಜಾರು ಇದೆ. ಖುಷಿ ಯಾಕಂದ್ರೆ ಸ್ನೇಹಿತರೆ, ನನಗೆ $10 ಕಂಪ್ಲೀಟ್ ಆಗಿದೆ, $10 ಕಂಪ್ಲೀಟ್ ಆಗಿದೆ. ದುಃಖ ಯಾಕಂದ್ರೆ ಇವಾಗ ನೋಡಿ $10 ಕಂಪ್ಲೀಟ್ ಆಗೈತಿ. ಇವತ್ತು ಅಪ್ಲೈ ಮಾಡಬೇಕಾಗಿತ್ತು ಅದು ಗೂಗಲ್ ಪಿನ್ಗೆ ಅಪ್ಲೈ ಮಾಡೋದು ಅಲ್ಲಿ ನೋಡಿ ಸ್ನೇಹಿತರೆ, ಅದೇ ಒಂದು ಬೇಜಾರಾಗುತ್ತಾ. ಇದು ಒಂದು ದುಃಖಿದು ಇದಾಗುತ್ತೆ ರೀ. ನಮಗೇನು ಗೊತ್ತಾಗಲ್ಲ ಬಿಡಲ್ಲ, ಮತ್ತೆ ಏನರ ಹೊಡೋದು ಏನರ ಅಡ್ರೆಸ್ ಹಾಕಿ ಯಾಕಂದ್ರೆ ಗೂಗಲ್ ಪಿನ್ ಹೋತಂದ್ರೆ ಅದೊಂದು ಪ್ರಾಬ್ಲಮ್ ರೀ. ಯಾರನ್ನು ಕೇಳಬೇಕು ಏನು ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಇವತ್ತು $10 ಕಂಪ್ಲೀಟ್ ಆಗಿದೆ, ಅದಕ್ಕೆ ಖುಷಿ ಪಡ್ಲೋ ಗೂಗಲ್ ಪಿನ್ ಅಪ್ಲೈ ಮಾಡೋಕೆ ಬಲ್ಲ, ಅದಕ್ಕೆ ಇದು ಮಾಡ್ಲೋ ದುಃಖ ಪಡ್ಲೋ ಅಂತೇಳಿ ಫುಲ್ ಬೇಜಾರಾಕತ್ತೈತೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಾ ಖುಷಿ ವಿಷಯ ಏನಂತ ಲಾಸ್ಟ್ ವಿಡಿಯೋದಾಗ ಹೇಳ್ಬೇಕಂತೇಳಿ ನಾನು ಚಂತನ ಬ್ಲೌಸ್ ಸ್ಟಿಚ್ ಮಾಡಾಗ ಹೇಳೋಕ್ಕಾಗಿದ್ರಿ ಸ್ನೇಹಿತರೆ. ಇದನ್ನೇ ಫಸ್ಟಿಗೆ ಹಾಕೊಂಡ್ಬಿಡ್ತೀನಿ ರೀ, ಯಾಕಂದ್ರೆ ಇದು ಸಂಜೆಗೆ ನೋಡಿ ಇವಾಗ ಮಾಡಾಕತ್ತೀನಿ. ಇದನ್ನೇ ಫಸ್ಟಿಗೆ ಹಾಕೊಂಡ್ರೆ ನಿಮ್ಗೆ ಯಾಕೆ ಖುಷಿ ಆಗೈತೆ, ಯಾಕೆ ದುಃಖ ಆಗೈತೆ ಅನ್ನೋದು ಲಾಸ್ಟ್ ವಿಡಿಯೋ ಒಬ್ರೊಬ್ರು ಸ್ಕಿಪ್ ಮಾಡಿ ನೋಡ್ತೈತಲ್ಲ, ಅವ್ರಿಗೆ ಗೊತ್ತಾಗಲಿ $10 ಆಗೈತೆ ಅಂದು. $10 ಮುಗ್ದೈತೆ. ಗೂಗಲ್ ಪಿನ್ ಅಪ್ಲೈ ಮಾಡಬೇಕು. ಯಾರಿಗಾರ ಗೊತ್ತಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಸ್ನೇಹಿತರೆ, ಗೊತ್ತಿದ್ದವರು. ಬನ್ನಿ ಸ್ನೇಹಿತರೆ, ವಿಡಿಯೋ ಚಾಲೂ ಮಾಡೋಣ. ಇವತ್ತು ವಿಡಿಯೋ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಕಮೆಂಟ್ ಮಾಡಿರ್ತೀರಿ, ಲೈಕ್ ಕೊಡಲ್ಲ, ಅದೇ ಬೇಜಾರಾಗುತ್ತೆ ನೋಡಿ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೆ ನಿಮ್ಮ ಸಪೋರ್ಟ್ ತುಂಬಾ ಇದೆ ನನಗೆ. ಎಷ್ಟು ಕಷ್ಟಪಟ್ಟು ವಿಡಿಯೋ ಅಲ್ಲಿ ನೋವಿದ್ರೂ ಕಷ್ಟಪಟ್ಟು ಏನೋ ನನಗೆ ಆರಾಮಿರ್ಲಿಕ್ಕೂ ನಾನು ವಿಡಿಯೋ ಮಾಡೋದು ತಪ್ಪಿಸಲ್ಲ ಸ್ನೇಹಿತರೆ. ಹಿಂಗಾಗಿ ಸಪೋರ್ಟ್ ಮಾಡಿ ಅಂತ ವಿಡಿಯೋ ಚಾಲೂ ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತು ನೀವೇ ನೋಡ್ಕೊಂಬನ್ನಿ ಹೆಂಗೈತೆ ಅಂತೇಳಿ.
ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಎಲ್ಲರೂ ಆರಾಮದಿರಿ ಅಂತ ಇವತ್ತಿನ ಲಾಗ್ ಶುರು ಮಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಟೈಮು 6:30 ಆಗೈತೆ ನೋಡಿ ಬೆಳಗ್ಗೆ. ಶ್ರಾವಣಿನೂ ಎದ್ದಾಳ, ನಾನು ಕೂಡ ಎದ್ದೀನಿ. 5 ಗಂಟೆಗೆ ಎದ್ದೀನಿ. 2 ಬ್ಲೌಸ್ ಕಟ್ ಮಾಡಿದೆ, ಸಾದಾ ಬ್ಲೌಸು ಕಟ್ ಮಾಡಿ ಮತ್ತು ಒಳಗೆ ಅಡುಗೆ ಮನೆ ಕಸ ಗುಡಿಸ್ಕೊಂಡು ಒಲೆ ಪೂಜೆ ಮಾಡಿ ಒಲೆ ನೀರು ಹಚ್ಚೀನಿ ರೀ. ಇವಾಗ ಎಲ್ಲ ಮನೆ ಕ್ಲೀನ್ ಮಾಡ್ಬೇಕ್ರಿ. ಪಡ್ಸಾಲಿ ಎಲ್ಲ ಕಟ್ ಮಾಡಿದ್ದೆಲ್ಲ ಹಂಗೆ ಬಿದ್ದಾವೆ ಸ್ನೇಹಿತರೆ, ನೋಡ್ತಿರ್ಬೋದು ಇಲ್ಲಿ ನೀವು. ನೋಡಿ ಇಲ್ಲೆಲ್ಲ ಹಂಗೆ ಬಿದ್ದವು. ಇದಿಷ್ಟು ಕ್ಲೀನ್ ಮಾಡಿ ಎತ್ತಿಟ್ಟು ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಬನ್ನಿ ಒಲೆ ಹಚ್ಚಿ ತೋರಿಸ್ತೀನಿ ನಿಮ್ಗೆ. ಟೈಮು 6:30 ಸಿಕ್ಕಾಪಟ್ಟೆ ತಣ್ಣು ನೋಡಿ, ಸಿಕ್ಕಾಪಟ್ಟೆ ತಣ್ಣು ರೀ. ಕಮಲ ಕಸ ಗುಡಿಸ್ಬೇಕು, ಅಟ್ಟ ಪಡ್ಸಲಿ ಕಸ ಗುಡಿಸ್ಬೇಕು. ಬನ್ನಿ ಸ್ನೇಹಿತರೆ, ಕಸ ಗುಡಿಸ್ತೀನಿ. ಶನಿವಾರ ಶ್ರಾವಣಿ ಸ್ಕೂಲಿಗೆ ಜಲ್ದಿ ಹೊತ್ತ ಎದ್ದಾವಳಿ ಅಕ್ಕಿ ಕೂಡ. ಏನು ಮಾಡಾಕತ್ತೀವ?
ಕೆತ್ತು ಅನ್ನಕತ್ತಾವ ನೋಡಿ ಹೆಂಗೆ ಕೂತು ತಂಡ್ಯಾಗ ತಂಡಿಂಗಿ ಹಾಕೊಂಡು ಹಾಕತ್ತಾರ ರೀ. ಶ್ರವಣ್ ಕುಮಾರ್ ಹಾಕೊಂಡು ನಂದು ಐತಿ, ನಾನು ಹಾಕೊಂಡು ನೋಡಿ ಸ್ನೇಹಿತರೆ. ಉತ್ತೋಡ IT ಹಾಕೋದು ಚಾಟ್ ಇದು ಹಾಪ್ IT ಚಾಟಾಗ ನೋಡಿ. ನೋಡಿ ಸ್ನೇಹಿತರೆ, ನಾ ಹೇಳಿದ್ನಲ್ಲ, ಅಡುಗೆ ಮನೆ ಕಸ ಹೊಡ್ಕೊಂಡು ಒಲೆ ತೊಳ್ಕೊಂಡು ಒಲೆ ಪೂಜೆ ಮಾಡಿ ನೀರಿಗೆ ಹಚ್ಚಿ ನೋಡಿ. ಶನಿವಾರ ಎಲ್ಲ ಶ್ರಾವಣಿ ಜಲ್ದಿ ಹೋಗ್ತಾಳ. ಬಾಂಡೆ ಹೊರಗೆ ಇಟ್ಟಿನಿ ಸ್ನೇಹಿತರೆ. ಬನ್ನಿ, ಇದಿಟ್ಟು ಪರ್ಸ ನೋಡಿ. ಬ್ಲೌಸ್ ಕಟ್ ನಿನ್ನೆ ಸಂಜೆನೇ ಕಟ್ ಮಾಡೋದಲ್ಲ, ಆ ಬಿಳಿ ಬ್ಲೌಸು ಕೆಂಪು ಬ್ಲೌಸು ಒಂದು ಕಟ್ ಮಾಡೀನಿ. ಎಲ್ಲ ಕ್ಲೀನ್ ಮಾಡ್ತೀನಿ. ಸಂಜೆನಾಗೂ ದೀಪ ಹಚ್ಚಿದ್ದೀನಿ ರೀ. ನಿಂಬೆಹಣ್ಣಿನ ದೀಪ ಹಚ್ಚಲೇಬೇಕು ನೋಡಿ ಸಂಜೆನಾಗ ಒಂದು ಟೈಮು. ದಿಷ್ಟಿ ಹಚ್ಚಿರ್ತೀನಿ ರೀ. ನೋಡಿ, ಒಬ್ಬರು ಟಿಚಿಂಗ್ ಮಾಡಕ್ಕೆ ಕೊಡಕ್ಕೆ ಬೈದರು. ಪುಗ್ಗ ತೋಳ ಅಂದ್ರೆ ಈ ಥರ ಅಂತ ತೋರ್ಸಿದ್ದೀನಿ ರೀ ಅವ್ರಿಗೆ. ಹ್ಞೂ, ಇದೇ ಥರ ಹೊಲಿಯವ ನಿನ್ನ ಥರನೇ ಪುಗ್ಗ ತೋಳ ಅಂತ ಹೇಳಿದ್ರು ಅವರು. ಅದು ತೋರ್ಸಕ್ಕೆ ಕಡೆಗೆ ತೊಗೊಂಡು ನೋಡಿ ಸ್ನೇಹಿತರೆ ನಂದು. ಬನ್ನಿ ಸ್ನೇಹಿತರೆ, ಎತ್ತಿಟ್ಟು ಮಾಡಿ ಸಿಕ್ತು ನೋಡಿ. ನೋಡಿ ಸ್ನೇಹಿತರೆ, ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕೀನಿ, ರಂಗೋಲಿ ಹಾಕೀನಿ. ಬನ್ನಿ ಸ್ನೇಹಿತರೆ, ಎಲ್ಲ ಅಂಗಳ ಸ್ವಚ್ಛ ಆಯಿತು, ಮನಿನ ಹಸನಾಯ್ತು ನೋಡಿ. ಬಾಂಡೆ ಅದ ಒಂದೆರಡು ಇವತ್ತು ತಿಕ್ಕಲ್ರಿ ಸ್ನೇಹಿತರೆ, ತಂಡಿ ತಂಡಿ. ಇವು ಹೊಲಿಗೆ ಹಾಕೋದವ್ರಿ, ಅವು ಟಿಚ್ ಮಾಡೋದವು ಹಂಗೆ ಇಟ್ಕೊಂಡು ನೋಡಿ. ಇಲ್ಲಿ ಅಲ್ಲಿ ಹೊರಗೆ ಒತ್ತಿ ಬಿಟ್ನಿ ಅಂದ್ರೆ ಅವಸರಿಗೆ ಕೊಡೋದವ್ರಿ ಅವು. ಇವು ಹೊಲಿಗೆ ಹಾಕೋದ. ಬನ್ನಿ ಸ್ನೇಹಿತರೆ, ಬ್ಯಾಗ್ ಇಟ್ಟ ಶ್ರಾವಣಿ ನೋಡಿ. ಶ್ರಾವಣ ಶ್ರವಣ್ ಕುಮಾರ್, ಶ್ರಾವಣಿ ಶ್ರವಣ್ ಕುಮಾರ ಉರಿ ಕಾಸ್ಕೊಳಕತ್ತ ನೋಡಿ. ಅವಾಗ ನಾ ಸಣ್ಣವ್ರಿದ್ದಾಗ ಹೊರಗೆ ಉರಿ ಹಚ್ತಿದ್ವಿ ರೀ. ಹೊರಗೆ ಉರಿ ಹಚ್ಚಿ ಕಾಯಿಸ್ಕೋತ ಕುಂದಿರ್ತಿದ್ವಿ, ಮನ್ಯಾಗ ಕೆಲಸ ಇರ್ತೈತೆ ರೀ. ಇವಾಗ ಎಲ್ಲಿ ಹಚ್ಚೋದಿಲ್ಲ ರೀ ಹೊರಗೆ ಉರಿ. ಇಲ್ಲೇ ಮನ್ಯಾಗ ಪುಟ್ಟು ಮಾಡಿಬಿಡ್ತೀನಿ, ಕಾಸು ಹೋಗಿ ಕುಂತಾಳೆ. ಶ್ರಾವಣಿ, ತಣ್ಣು ಹಿಡ್ದೈತೇನು? ಬೆಚ್ಚಗಾದ್ರೆ ಇವಾಗ ನೋಡಿ ಸ್ನೇಹಿತರೆ, ತಣ್ಣು ಹಿಡಿತೈತೆ ಆಕಿಗೆ. ಇವಾಗ ಬೆಚ್ಚಗಾದ್ರೆ ಅಂತ ನೋಡಿ ಎಷ್ಟು ಬೇರಿಕದ ನೋಡಿ. ಇವಾಗ ಶ್ರವಣ್ ಕುಮಾರ್ ನೋಡಿ, ತಂಡಂಗಿ ಹಾಕೋದು ನಾಕಿ ಹಾಕೋದು ನೋಡಿ ತಂಡಂಗಿ. ಬಾರವ, 7:30 ಆ ಟೈಮು, ಸಾಲಿಗೆ ಹೋಗ್ತಿಲ್ಲ ಸ್ಕೂಲಿಗೆ. ಉಪ್ಪಿಟ್ಟು ಮಾಡಿ, ಏನು ಮಾಡಿ ನಾಷ್ಟ? ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ. ಶ್ರಾವಣಿ ಬುತ್ತಿ ಕಟ್ಟೀನಿ ರೀ. ಶ್ರವಣ್ ಕುಮಾರ್ಗೆ ಹಾಕಿ ಕೊಟ್ಟೀನಿ. ಶ್ರಾವಣಿ ಜಾಗ ಆಗೈತಾ? ಹಾಯ್ ಮಾಡು, ಹಾಯ್ ಮಾಡು.
ಶ್ರಾವಣಿ ನೋಡಿ ನಾಷ್ಟ ಮಾಡಾಕತ್ತ ನೋಡಿ ಶ್ರಾವಣಿ. ಅಲ್ಲೇ 12 ಗಂಟೆಗೆ ಬಿಡುತ್ರಿ ಊಟಕ್ಕೆ. ಅಲ್ತಾರ ಹಂಗೆ ಹೊತ್ತಿ ಅಂದ್ ಒಂದು ಸ್ವಲ್ಪ ನಾಷ್ಟ ಮಾಡಿ ಹೋಗಂದೆ. ಅವಿ ಬುತ್ತಿ ಕಟ್ಟಿಟ್ಟಿದ್ದೆ ಏಟಿ ತೊಗೊಂಡ್ಯಾ? ನಾಷ್ಟ ಮಾಡು ಶ್ರವಣ, ನಾಷ್ಟ ಮಾಡಿ ನೀನು ಹೋಗ. ನೀನು ಅಚ್ಚಿ ಕಾಲೇ ಬಿದ್ದ ನೋಡಿ ಶ್ರವಣ್ ಕುಮಾರ. ಬಾ ಅಪ್ಪಾಜಿ. ಶ್ರಾವಣಿ ಹಾಯ್ ಮಾಡಮ್ಮ. ನೋಡಿ ಶ್ರಾವಣಿ, ನಾಷ್ಟ ಹೆಂಗಾಗೈತಮ್ಮ? ಹ್ಞೂ, ಬಾ ಉಂಡೋಗು. ರೆಡಿ ನೋಡಿ ಶ್ರಾವಣಿ. ವಾತ್ ಕಟ್ಕೊಂಡೇನು ಶ್ರಾವಣಿ? ತಂಡ ಐತಲ್ರಿ, ತಂಡಂಗಿ ಹಾಕೊಂಡು ಹೋಗಂದೇನ್ರಿ. ಬಿಳೆ ಡ್ರೆಸ್ ಅದಾವ. ಇವತ್ತು ಶನಿವಾರ ಅಲ್ಲ, 8, 8:30ಗೆ ಐತ್ರಿ ಈಕಿ ಸಾಲಿ, 8:17 ಆಗೈತ್ರಿ. ಬಡ ಬಡ ನಾಷ್ಟ ಮಾಡಿ ಬುತ್ತಿ ಕಟ್ಟೀನಿ ರೀ ನಾನು. ಹ್ಞೂ, ತರ್ತೀನಿ. ಅವು ಆಚ ಅಂತ ನೋಡಿರಿ. ವಾಚಿ ಸಲ ಜಗಳ ಮಾಡಾಕತ್ತಾನ ರೀ ಈಗ. ಅಕ್ಕ ಅವು ಒಂದು ತರ್ಬೇಕ್ರಿ. ನಾ ಜಾತ್ರೆಗೆ ಹೋದ್ನಂದ್ರೆ ಚಂದ ಅಂತ ತರ್ತೀನಿ ರೀ. ಇದ್ರಕ್ಕಿಂತ ದೊಡ್ಡ ತೊಗೊಂಬರ್ತೀನಿ ಅಪ್ಪ. ಹ್ಞೂ ಸರಿ, ಗೋಣ್ ಮ್ಯಾಗ ಕತ್ತಮ್ಮ. ಹ್ಞೂ, ಫೋಟೋ ಇಲ್ಲ ಮುಂದೆ.
ಸ್ನೇಹಿತರೆ, ಜಾಕಾನ ಆಯಿತು, ಬಿಸಿನೀರು ಕಾಸಾಕಿಟ್ಟೀನಿ, ಪೂಜೆ ಮಾಡಬೇಕು ಇವಾಗ. ಶ್ರವಣ್ ಕುಮಾರ್ ಕುಂತ ನೋಡಿ ನೀರು ಕುಡ್ಕೋತ. ಶ್ರವಣ್ ಕುಮಾರ್ನ ಸಾಲಿ ಹೋಗಿಲ್ರಿ, ಒಂದು 9:30 ಚಲೋ ಆಯ್ತಾ. ಶ್ರಾವಣಿ 8:30 ಹೋಗ್ಯಾಳ, 9:30 ಆಗೈತ್ರಿ. ಶ್ರವಣ್ ಕುಮಾರ್ ಹೋಗ್ತಾನೆ ಇವಾಗ. ಒಂದು ಗ್ಲಾಸ್ ಬಿಸಿನೀರು ಕುಡಿದು ಪೂಜೆ ಮಾಡಿ ಮತ್ತೆ ಸಿಗ್ತೀರಿ ಸ್ನೇಹಿತರೆ ನಿಮ್ಗೆ.
ನೋಡಿ ಸ್ನೇಹಿತರೆ, ಇಷ್ಟು ಬಟ್ಟೆನೂ ಒಗೆದು ಹಾಕಿದೆ, ಬಟ್ಟೆ ತೊಳೆದು ಹಾಕಿದೆ. ನೀರು ಬಂತವ್ರಿ, ನೀರು ಹಚ್ಚಿನಿ, ಅವು ಬರೋದು ಹೋಗೋದು ಮಾಡಾಕತ್ತಾವು. ಬನ್ನಿ ಸ್ನೇಹಿತರೆ, ಚಿಲ್ಕನ ಹಾಕೋದು ಬ್ಯಾಡಿ, ಯಾಕಂದ್ರೆ ನಾಷ್ಟ ಮಾಡ್ಬೇಕಂದ್ರೆ ಮಾಡಿಲ್ಲ ನೋಡಿ. ನನಗೆ ಲೇಟಾಗಿ ಉಂಡು ರೂಢ ಐತಲ್ರಿ ನಾಷ್ಟ. 11 ಗಂಟೆ ಆಗೈತ್ರಿ ಇವಾಗ, ಇನ್ನೂ ಹಸ್ವಾಗಿಲ್ಲ ರೀ. ನಾಷ್ಟ ಮಾಡಿ ಯಾರೈತೆ ಎಟ್ಟಕ್ಕ ಮಾಡೀನಿ ರೀ, ಉಣ್ಬೇಕಾಗಿತ್ತು. ಹಾಲು ಕಾಶಿನಿ ಎಪ್ಪಾಕಬೇಕು ಸ್ನೇಹಿತರೆ, ಇವನ್ನ ಹಾಲು ಎಪ್ಪಾಕ್ಬೇಕು, ಇನ್ನೂ ಸುಡ್ತಾವು, ಹಾಲು ಎಪ್ಪಾಕಬೇಕು. ಈಗ ಬನ್ನಿ ಬ್ಲೌಸ್ ಸ್ಟಿಚ್ಚರ ಮಾಡ್ತೀನಿ ರೀ. 11 ಹಾಕೊಂಡೈತೆ. ಬಟ್ಟೆನೂ ಹೋಗಿನಿ, ಬಾಂಡೆನೂ ತಿಕ್ಕೀನಿ ರೀ. ಮುಂಜಾನೆ ತಿಕ್ಕಿದ್ರಿ, ಹೊಸ ಬಾಂಡೆ ತಿಕ್ಕಿಟ್ಟು ನೋಡಿ ಸ್ನೇಹಿತರೆ. ಇಟ್ಟಾಗೈತೆ ನೋಡಿ ಕೆಲಸ ಇವತ್ತು ಏನಿಲ್ಲ ನೋಡಿ, ಜಲ್ದಿ ಕೆಲಸ ಆಗೈತೆ, ಆದ್ರೆ ಲೇಟ್ ಆಗತ್ತೆ ನೋಡಿ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ನಿಮ್ಗೆ.
ನೋಡಿ ಸ್ನೇಹಿತರೆ, ಒಂದು ಬ್ಲೌಸ್ ಮುಗೀತು, 12:30 ಆಯ್ತು ನೋಡಿ ಟೈಮು. ಒಂದು ಸ್ವಲ್ಪ ಹಂಗೆ ಫೋನ್ ನೋಡ್ಕೋತ ಹೊಲಿದ್ರಿ, ಹಿಂಗಾಗಿ ಕೆಲಸ ಆಗಲ್ಲ ಸ್ನೇಹಿತರೆ. ಒಂದು ಸಾದಾ ಬ್ಲೌಸ್ ಮುಗೀತ್ರಿ, 70 ರೂಪಾಯಿ ನೋಡಿ. ಇದು ಕಸಿ ಹಚ್ಚಬೇಕು. ಬನ್ನಿ, ಏನು ಮಾಡಾಕತ್ತೀರಿ ನೀವೆಲ್ಲ ಹೇಳಿ. ನೋಡಿ ಸ್ನೇಹಿತರೆ, ಅದು ಕಸಿ ಒಳಸ್ಕೊಂಡು ಕಸಿ ಹಚ್ಕೊಂಡ್ ಬಂದು ನೋಡಿ. ಯಾಕಂದ್ರೆ ಇವತ್ತು ಸ್ವಲ್ಪ ಅರ್ಜೆಂಟ್ ಇವೆರಡು ಹೊಲಿಯೋದವ್ರಿ, ಮತ್ತು ನಾಲ್ಕು ಕುಂಚಿ ಹೊಲಿಬೇಕು ರೀ. ಅಲ್ಲಿ ಜಾತ್ರೆ ಐತ್ರಿ, ಅಲ್ಲಿ ಸ್ವಲ್ಪ ಕುಂಚಿ ಕೊಡ್ಬೇಕು ರೀ. ಆ ಪುಟ್ಟಕ್ಕರ ಮಮ್ಮಿ ಹೊಲಿಸ್ತಾಳ್ರಿ, ಅವ್ರು ಏಟ್ ಕೊಡ್ತಾರೆ ಅಂತ ತೊಗೋತೀರಿ ನೋಡಿ. ಕುಂಚಿಗೆ ಏನು ಕಿರಿಕಿರಿ ಮಾಡಲ್ಲ ನಾನು. ಕುಂಚಿ ಬೇಡ ಅಂತೀನಿ ರೀ, ನಿಮ್ಮದು ಮುಟ್ಟುತ್ತೆ ಬ್ಯಾಡ ಜೋಡಿ ತಗೋ ಅಂತಾರೆ. ನೋಡಿ ಸ್ನೇಹಿತರೆ, ಈ ಥರ ಚೌಕ್ಗಳಿಟ್ಟು ಕಸಿ ಇಟ್ಟು ನೋಡಿ, ಈ ಥರ ಕಸಿ ಹೊಲ್ಸ್ಕೊಂಡೆ ಸಿಂಪಲಾಗಿ ಹೊಲ್ದು ನೋಡಿ. 70 ರೂಪಾಯಿ ನೋಡಿ ಇದಕ್ಕೆ. ಈ ಥರ ಟಿಚ್ ಮಾಡ್ರಿ 70. ಇನ್ನೊಂದು ಹೊಲಿಬೇಕು ರೀ ಇಂಥದ್ದು. ಇನ್ನೊಂದು ಹೊಲಿದ್ನಿ ಅಂದ್ರೆ ಅದೊಂದು 70, ನಾಲ್ಕು ಕುಂಚಿ ಹೊಲಿಬೇಕು. ಬನ್ನಿ ಸ್ನೇಹಿತರೆ, ಅದೊಂದು ಟಿಚ್ ಮಾಡ್ತೀನಿ. ಇನ್ನು ನಾಷ್ಟ ಇಲ್ಲ ನೋಡಿ, ಇನ್ನೂ ನಾಷ್ಟ ಇಲ್ಲ ನೋಡಿ. ಅಯ್ಯೋ ಟೈಮ್ 12:30 ಆಯ್ತು ರೀ. ಸ್ನೇಹಿತರೆ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ, ಹಸುನೇ ಆಗಿಲ್ಲ ರೀ. ಅಲ್ಲಿ ಇನ್ನೂ ಸ್ವಲ್ಪ ನೋವು ಐತ್ರಿ, ಇನ್ನೂ ಸ್ವಲ್ಪ ಬಾತೈತೆ ನೋಡಿ. ಸ್ವಲ್ಪ ಹಂಗೆ ಕಮ್ಮಿ ಆಗೋದು, ಹಂಗೆ ಒಳಗೆ ಇದು ಮಾಡೋದು ಮಾಡ್ತೀರಿ ಸ್ನೇಹಿತರೆ. ಬ್ಯಾನ್ ಕಮ್ಮಿ ಆದ್ರೆ ಒಳಗೆ ಶಾರ್ಟ್ ಶಾರ್ಟ್ ಅಂತಿರ್ತೈತೆ ರೀ. ಇನ್ನೂ ಒಂದು ಎಲ್ಲರೂ ರೆಸ್ಟ್ ಮಾಡಿ ಅಕ್ಕ, ರೆಸ್ಟ್ ಮಾಡಿ ಅಂತೀರಿ. ಇವತ್ತು ಬೆಳಗ್ಗೆ ಕಟ್ ಮಾಡೀನಿ ರೀ ಎರಡು ಬ್ಲೌಸ್, ನೋಡಿರ್ಬೇಕು ವಿಡಿಯೋದಾಗ. ಬನ್ನಿ ಸ್ನೇಹಿತರೆ, ಭಾಳ ಖುಷಿ ಆಗೈತೆ ರೀ ಇವತ್ತಾದರೂ, ಖುಷಿ ಆಗೈತೆ ನೋಡಿ. ಆ ಖುಷಿ ಮುಂದೆ ಯಾವ ಕಷ್ಟನೂ ದೊಡ್ಡದಲ್ಲ ನೋಡಿ. ಒಂದು ದೊಡ್ಡ ಖುಷಿ ಆಗೈತೆ ರೀ. ಅದನ್ನು ನಿಮ್ಗೆ ಕೂಡ ಆಮೇಲೆ ಶೇರ್ ಮಾಡ್ಕೊತೀನಿ. ಈ ಶೇರ್ ಮಾಡೋಕೆ ಆ ಪರಿಸ್ಥಿತಿ ಒಳಗಿಲ್ಲ ರೀ, ಆಮೇಲೆ ಹೇಳ್ತೀನಿ ಸ್ನೇಹಿತರೆ ಅದ್ರ ಬಗ್ಗೆ. ಅದು ಖುಷಿ ಕೊಟ್ಟಿದಂದ್ರೆ ಅದೆಲ್ಲ ನಿಮ್ಮಿಂದ ನೋಡಿ, ಅದು ಖುಷಿಯಾಗಿದ್ದು ನಿಮ್ಮ ಸಹಾಯ ಅಂತ ಎಲ್ಲರಿಗೂ ಖುಷಿ ಆಗೈತೆ ನೋಡಿ ಸ್ನೇಹಿತರೆ. ಬನ್ನಿ, ಇದೊಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ರೀ. ಈಗ ಅರ್ಜೆಂಟ್ ಐತ್ರಿ, ಹಿಂಗಾಗಿ ಇಲ್ಲಿಕ ಮಾತಾಡ್ಕೊಂಡು ಕುಂದಿರ್ತಿದ್ರಿ. ಸೊ 2 ಗಂಟೆ ಕೊಡ್ಬೇಕು ರೀ ಎಡ್ಡು, ಅದಕ್ಕೆ ರೀ. ಬರ್ರಿ ಸ್ನೇಹಿತರೆ, ಊರಿಗೆ ಹೊಂಟಾರೆ ಅವರು, ಹಿಂಗಾಗಿ.
ನೋಡಿ ಸ್ನೇಹಿತರೆ, ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿದೆ.
2 ಗಂಟೆ ಆಗೈತೆ ನೋಡಿ ಟೈಮ್, 2 ಗಂಟೆ ಆಗೈತೆ ರೀ. ಮಧ್ಯಾಹ್ನ ಅಡುಗೆ ಮಾಡ್ಬೇಕು, ಇನ್ನು ಸದ್ದ ಅಡುಗೆ ಮಾಡ್ಕೊಂಡು ಮತ್ತೆ ಟಿಚ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇದು ಮುಗೀತು, 2 ಬ್ಲೌಸ್ ಮುಗಿದು. ಅರ್ಜೆಂಟ್ ಹೊಲಿಯಿದ್ದು ರೀ, ಹೊಲ್ದು ಅದಾವು, ಕಾಜಿ ಗುಂಡಿ ಮಾಡಿ ಕೊಡ್ತೀನಿ ರೀ. ನೋಡಿ ಇದು ಮುಗೀತು ನೋಡಿ, 2 ಬ್ಲೌಸ್ ಹೊಲಿದೆ. ಬಿಳಿದೊಂದು ಇವತ್ತು ಮುಂಜಾನೆ ಕಟ್ ಮಾಡಿ ಅಡ್ಡು ಹೊಲದ ನೋಡಿ ಹಾಕಿಡ್ತೀವಿ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಮಧ್ಯಾಹ್ನ ಒಂದು 4 ಹಸಿಮೆಣ್ಸಿನ್ಕಾಯಿ, 3 ಟಮಾಟೆ ಹಾಕಿ, 1 ಬೇಳೆ ಹಾಕಿ ಕುದಿಯಾಕಿಟ್ಟು ನೋಡಿ. ಮಧ್ಯಾಹ್ನ ಅನ್ನ ಸಾಂಬಾರು ಮಾಡ್ಕೊಂಬಿಡ್ತೀನಿ. ಅನ್ನ ಸಾಂಬಾರು ಮಾಡಲೆ ಮಧ್ಯಾಹ್ನ ಸಾಕು.
ಮಮ್ಮಿ.
ರೊಟ್ಟಿ ಮಾಡ್ಬೇಕಾ? ರಿಬ್ಬನ್ ಬಿಚ್ಚಬೇಕಿಲ್ಲ. ರಿಬ್ಬನ್ ಬಿಚ್ಚ.
ಬೇಡ.
ಅನ್ನ ಸಾಂಬಾರು ಇದು ಅಂತಾರಂತ್ರಿ. ಅನ್ನ ಸಾಂಬಾರು ಮಾಡಿಸ್ಬಿಡ್ತೀನಿ ರೀ ಮಧ್ಯಾಹ್ನ. ಟಿಚ್ ಮಾಡೋ ಒಂದು ಭಾಳ ಅದಾವೆ, ಹಿಂಗಾಗಿ ಬೇಳೆ ಕುದಿಯಾಕೆ ಇಡ್ತೀವಿ ಸ್ನೇಹಿತರೆ. ಬೇಳೆ ಕುದಿಯಾಕಿಟ್ಟು ಸಾರು ರೆಡಿ ಮಾಡ್ತೀನಿ ರೀ. ಮತ್ತು ಬೇಳೆ ಕುದಿತಾವು. ಬನ್ನಿ ಸ್ನೇಹಿತರೆ, ಸಾರು ರೆಡಿ ಮಾಡೋಣ. ಸ್ನೇಹಿತರೆ, ಕುಕ್ಕರ್ ಕ್ಲೋಸ್ ಮಾಡಿದೆ. ಶ್ರವಣ್ ಕುಮಾರ ಉಪ್ಪಿಟ್ಟಿತ್ತು ಉಂಡಾನ ಇವಾಗ. ಶ್ರಾವಣಿ ಅನ್ನ ಸಾರು ಉಣ್ತೀನಿ ಅಂತ ಇನ್ನೂ ಉಪ್ಪಿಟ್ಟು ಉಳ್ದೈತ್ರಿ ನೈಟ್ ಹಾಕನು ನೋಡಿ. ಇಟ್ಟಿನ ಉಪ್ಪಿಟ್ಟು ಉಳ್ದೈತಿ ಮುಂಜಾನೆ ಮಾಡಿಟ್ಟು ಉಪ್ಪಿಟ್ಟು ಮುಚ್ಚಿಡು, ಸಾಂಬಾರು ಹಾಕೊಂತೀನಿ ರಾತ್ರಿಗೆ. ನಂದು ನಾಷ್ಟನ ಲೇಟ್ ಆಯಿತು ಸ್ನೇಹಿತರೆ, ಹಿಂಗಾಗಿ ಅದಕ್ಕೆ ಮುಚ್ಚಿಡವ ಅಂತ ಮ್ಯಾಗ ಒಂದು ಏನಾರ ಮುಚ್ಚು. ನಾಷ್ಟನ ಲೇಟ್ ಆಯ್ತು, ಹಿಂಗಾಗಿ ನಾಷ್ಟ ಮಾಡಲ್ರಿ, ಈಗ ಊಟ ಮಾಡಲ್ರಿ ನಾನು. ಅನ್ನ ಸಾರು ಮಾಡಿ ಅವ್ರಿಗೆ ಕೊಟ್ಟು ನಾ ಸಂಜೆ ನೋಡಿ ಅದನ್ನು ಸಾರು ಹಾಕೊಂಡು ಸಂಜೆ ಉಂಡ್ರಾತು ರೊಟ್ಟಿ ಮಾಡ್ತೀನಿ ಸಂಜೆಗೆ. ಅಟ್ಟು ಉಪ್ಪಿಟ್ಟು ರೊಟ್ಟಿ ಉಂಡ್ರಾತ್ರಿ ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ಇವಾಗ ಅನ್ನ ಸಾರು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ.
ಸ್ನೇಹಿತರೆ, ಸ್ವಲ್ಪ ಅನ್ನ ಮಾಡಿದೆ, ಸಾರು ಮಾಡಿದೆ, ಮಧ್ಯಾಹ್ನ ರೊಟ್ಟಿ ಮಾಡಲಿಲ್ಲ. ಟೈಮ್ ಒಂದು 3 ಗಂಟೆ ಆಗೈತಿ. ಬನ್ನಿ ಸ್ನೇಹಿತರೆ, ಮತ್ತು 4 ಕುಂಚಿ ಹೊಲಿಬೇಕ್ರಿ. 4 ಕುಂಚಿ ಹೊಲಿದು ಮತ್ತೆ ಸಿಗ್ತೀನಿ ರೀ. ಯಾಕಂದ್ರೆ ಇವತ್ತು ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ ನೋಡಿ. 2 ಬ್ಲೌಸ್ ಸ್ಟಿಚ್ ಮುಗ್ತೀನಿ, ಮನೆ ಅನ್ನಂಗಿಲ್ಲ ಸ್ನೇಹಿತರೆ. ಅವು 4 ಕುಂಚಿ ಹೊಲಿದು ಮತ್ತು ಮನೆ ಕ್ಲೀನ್ ಮಾಡಿ ಕಟ್ ಮಾಡ್ಕೊಂಡು ಪುಟ್ಟಕ್ಕೊಂದೊಂದು ಟಾಪು ತೋಳ ಹಚ್ಬೇಕು ರೀ. ಮತ್ತು ಸೈಡ್ ಟಿಚ್ ಮಾಡ್ಬೇಕು ಹಾಕಿದ ಟಾಪು. ನಾಳೆ ಜಾತ್ರೆ ಐತಿ ನಮ್ಮ ಊರಾಗ ಮುತ್ತೆ ಕಟ್ಟಿದ್ದು ಜಾತ್ರೆ ಬೇಕಂದ್ರೆ ಹಿಂಗಾಗಿ ಪುರ್ಸೊತ್ತಿಲ್ಲ ನೋಡಿ ಸ್ನೇಹಿತರೆ. ಅದು ಬನ್ನಿ ಜಾತ್ರೆ ಸಲಾಗ ಸಿಂಪಲಾಗಿ ಮಾಡ್ತಾರೆ, ಅಷ್ಟೊಂದು ಗ್ರ್ಯಾಂಡ್ ಏನಿಲ್ಲ. ಶ್ಯಾಮತ್ತೆ ಜಾತ್ರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಕುಂಚಿಗೊಲ್ದು.
ಮನೆಯೆಲ್ಲ ಹೆಂಗಾಗೈತೆ ನೋಡಿ. ಇಲ್ಲಿ ಜಂಪರ ಹೊಲ್ದಿಟ್ಟಿನಿ, ಅಲ್ಲಿ ಕುಂಚಿ ಹೊಲ್ದು ಹೋದಿನಿ. ಪುಟ್ಟಕ್ಕನ ಟಾಪ್ ಹಿಡಿಬೇಕ್ರಿ, ನಾ ಹಿಡ್ದಿಲ್ಲ ಅದನ್ನು. ನೋಡಿ ಮನೆಯೆಲ್ಲ ಹೆಂಗೆ ಶ್ರವಣ್ ಕುಮಾರ್ ಹೆಂಗೆ ಹೋದ ನೋಡಿ. ಅಷ್ಟು 6 ಲಂಗ ಹೋದ್ರಿ ಇವತ್ತು. ವ್ಯಾಪಾರ ಚೆನ್ನಾಗಾಗತ್ತೆ ನೋಡಿ ಸ್ನೇಹಿತರೆ. ಆ ಥರ ಮಾಡಿ 6 ಲಂಗ ಒಬ್ಬರೇ ಹೋದ್ರು ನೋಡಿ. ಬನ್ನಿ ಸ್ನೇಹಿತರೆ, ಅಷ್ಟು ಎತ್ತಿಟ್ಟು ಕಸ ಗುಡಿಸ್ತೀನಿ ನೋಡಿ. ಮನೆ ಅನ್ನಂಗಿಲ್ಲ ರೀ. 4 5 ಹಾಕೋ ಟೈಮ್ 5 ಹಾಕೈತೆ. ಕಸ ಗುಡಿಸಿ ಸಿಗ್ತೀನಿ ನೋಡಿ ಸ್ನೇಹಿತರೆ. ಕುಂಚಿಗೆ ಹೆಂಗೆ ಹೊಲ್ತೀನಿ ದೇವ್ರಿಗೆ ಅಲ್ರಿ, ಸಣ್ಣ ಸಣ್ಣ ಹೊಲ್ದಿ ನೋಡಿ. ಈ ಥರ ಹೊಲ್ದಿ ನೋಡಿ, ಸುಮ್ಮ ಸಣ್ಣ ಸಣ್ಣ ಅಸ್ತ್ರ ಹಾಕಂತ ಕೊಟ್ಟಿದ್ದೇವ್ರನ್ನ ಹಾಕ್ಲಿಲ್ಲ, ಲೇಟ್ ಆಗುತ್ತೆ ಅಂತೇಳಿ. ಹಿಂಗೆ ಅಸ್ತ್ರ ಅರ್ಬಿ ಇಂಥ ಕೊಟ್ಟ ನೋಡಿ, ಒಂದು ಒಂದಲ್ಲ ಅಂತೇಳಿ ಹಾಕ್ಲಿ ನೋಡಿ. ಒಂದು ಬೇಕಲ್ರಿ ಸ್ನೇಹಿತರೆ. ಹಿಂಗಾಗಿ ಶ್ರವಣಿ ಅಷ್ಟು ಮನೆ ಕ್ಲೀನ್ ಮಾಡ್ಬೇಕು ಎದ್ದು. ಟೈಮ್ 5 ಗಂಟೆ ಹಾಕ್ಪ.
ಎರಡು ನಾಲ್ಕು ಮಾಡಿ ನಾಲ್ಕು ನಾಲ್ಕು ದೋರಿ ನಾಲ್ಕು ದೋರಿ ನಾಲ್ಕು
4 ಕುಂಚಿಗೆ ಹೊಲ್ದ, 4 ತೊಟ್ಲಕ್ಕೆ 4 ಕುಂಚಿಗೆ ನೋಡಿ. ತೊಟ್ಲಕ್ಕೆ 4 ಕುಂಚಿಗೆ ಹೊಲ್ದು ನೋಡಿ ಸ್ನೇಹಿತರೆ. ಹುಡ್ಕೋ ಶ್ರವಣಿ ಹಿಂಗೆ
ಕೊಟ್ಟು ಬರ್ಲಿ.
ಅವ್ರು ಬರ್ತಾರ.
ಸರಿ ನೋಡಿ, ಸೇಮ್ ತೊಟ್ಲಕ್ಕೂ ಹಾಕೊ ಕಟ್ಕೊಂಡಂಗೆ ಹೊಲಿಬೇಕಲ್ರಿ. ನೋಡಿ, ನಾಲ್ಕು ಕುಂಚಿ ರೆಡಿ ಆಗ್ಯಾವ ಸ್ನೇಹಿತರೆ. ಬನ್ನಿ, ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀವಿ ನಿಮ್ಗೆ. ನೋಡಿ ಸ್ನೇಹಿತರೆ, ಟಾಪು ಟಿಚ್ ಮಾಡ್ಬೇಕಂತ ತೋಳು ಹೊಲ್ಕೊಳಕತ್ತೀನಿ ರೀ. ಅಸ್ತ್ರ ಕೊಟ್ಟರೆ ಅದಕ್ಕೆ. ಈ ಟಾಪಿ ನೋಡಿ, ಪುಟ್ಟಕ್ಕಂದು ಟಾಪ್ ಇದು. ನಾಳೆ ಜಾತ್ರೆ ಐತಿ ಉಟ್ಕೋತೀನಿ ಅಂತ ಅಂದ್ರಿ. ಇದನ್ನು ಟಿಚ್ ಮಾಡಿ ಅಲ್ಲ ಶ್ರಾವಣ ಉಣ್ಣಾಕತ್ತಿ, ಅದು ಬೇಕು ನೀನು. ನೋಡಿ, ಟೈಮು 5:30 ಯಾಕೆ ಬಂದೈತಿ ರೀ, ಬಿಸಿಲು ಐತೆ ನೋಡಿ. ಅನ್ನ ಸಾರು ಹಾಕಿ ಉಣ್ಣಾಕತ್ತ ನೋಡಿ. ಗಂಗಾ ಇಲ್ಲ ಶ್ರಾವಣ ನಿನಗೆ? ಹಾಂ, ಗಂಗಾದ ಹಾಕೊಂಡ್ ಬಟ್ಟಲ್ದ ಹಾಕೊಂಡು ಆ ಸಾಲಿ ಡಬ್ಬಿ ತೊಳ್ಕೊಂಬಂದು ಅದ್ರಾಗ ಉಣ್ಣಾಕತ್ತಾಳ ಟಿಪ್ಪನ್ ಬಾಕ್ಸ್ನ್ಯಾಗ. ಬನ್ನಿ ಸ್ನೇಹಿತರೆ, ಇದನ್ನು ಟಿಚ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಹೊಲಿಬೇಕಂತ ಕುಂತ್ಯಾ, ಕರೆಂಟು ಹೋದು. ಒಂದು ಬ್ಲೌಸ್ ಕಟ್ ಮಾಡಿ ನೋಡಿ ಒಂದೇ. ಇದು ವರ್ಕಿಂಗ್ ಬ್ಲೌಸ್ ಐತ್ರಿ. ಕಟ್ ಮಾಡ್ಕೊಂಡು ನೆಗಡಿ ಕೆಮ್ಮು. ಇವಾಗ ಅಡುಗೆ ಮಾಡ್ಬೇಕು, ಬರೀ ಅಲ್ಲಿ ನೋವು ಇದೆ. ಇಷ್ಟೇ ಇಲ್ರಿ ಇದು. ಚಪಾತಿ ಹಿಟ್ಟು ನಾದ್ತೀನಿ ರೀ. ಒಂದು ಸ್ವಲ್ಪ ಬುತ್ತಿ ಕಟ್ಟೋದೈತ್ರಿ ಅಲ್ಲೇ. ಅದಕ್ಕೆ ಚಪಾತಿ ಹಿಟ್ಟು ನಾದ್ಕೊಂಡು ಬುತ್ತಿ ಕಟ್ತೀನಿ. ಬನ್ನಿ ಸ್ನೇಹಿತರೆ, ಆಮೇಲೆ ಹೇಳ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಶ್ರಾವಣಿ ಹೋಮ್ವರ್ಕ್ ಬರ್ಯಾಕತ್ತಾಳ. ಶ್ರಾವಣ್ ಕುಮಾರ್ ಮುಕ್ಕೊಂದಾನ. ಇವತ್ತು ಉಣ್ಣಕ್ಕೆ ಬಂದೈತ್ರಿ. ಇನ್ನೊಂದು ಸ್ವಲ್ಪ ಬ್ಯಾಳೆ ಕುದಿಸ್ಬೇಕು. ಯಾರು ಒಲಿ ಹಚ್ಚಾರವಿ?
ಯಾರ ಗೊತ್ತಿಲ್ಲ, ಘಾಟ್ ಬರಕತ್ತೈತಿ.
ಅದಕ್ಕೆ ಅನ್ಕೊಂಡೆ ಘಾಟ್ ಬರ್ಸಲ್ಲ. ಲೈಟ್ ಇನ್ನೂ ಬರಲ್ಲ ನೋಡಿ. ಬನ್ನಿ, ಇನ್ನೊಂದಿಷ್ಟು ಬೇಳೆ ಕುದಿಸಿ ಸಾಂಬಾರು ಮಾಡ್ತೀನಿ ರೀ, ಅನ್ನ ಮಾಡ್ತೀನಿ, ಚಪಾತಿ ಮಾಡ್ತೀನಿ. ಬುತ್ತಿ ಅಲ್ಲಿ ಸರ್ಕಾರ ದವಾಖಾನೆ ಸನಿ ಆಗುತ್ತೆ. ಇಲ್ಲಿ ನಮ್ಮ ಅತ್ತೆ ಮಗಳು ಡೆಲಿವರಿ ಆಗೈತೆ, ಹಿಂಗೆ ಬುತ್ತಿ ಕಳಿಸ್ಬೇಕ್ರಿ. ಅಡುಗೆ ಮಾಡ್ತೀನಿ ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಮತ್ತೆ ಬೇಳೆ ಸಾಂಬಾರನ್ನ ಮಾಡಿದೆ ಬುತ್ತಿ ಕಟ್ಟಕ್ಕೆ. ಪಲ್ಯನೂ ಇದು ನೋಡಿ ಅನ್ಕಿಟ್ಟೀನಿ ರೀ ಇವಾಗ. ಯಾಕಂದ್ರೆ ಮಧ್ಯಾಹ್ನ ಮಾಡಿದ ಅನ್ನ ಅಷ್ಟು ಕಟ್ಟೆ ಸ್ವಲ್ಪ ಮಾಡಿದ್ದೀನಿ ರೀ ನಾನು. ಶ್ರಾವಣ್ ಕುಮಾರ್ ಇಟ್ಟು ಶ್ರಾವಣಿ ಹಿಟ್ಟು ನಾ ಬಿಸಿ ಬಿಸಿ ಉಂಡಿವಿ. ರೊಟ್ಟಿ ಮಾಡಿದ್ರಲ್ಲ, ನಾನು ಅಲ್ಲಿಗೆ ಸರ್ ಕೊಟ್ಟತ್ರಿ. ಸಾಂಬಾರು ಇನ್ನೊಂದು ಗ್ಲಾಸ್ ಉಳಿತೈತ್ರಿ ಅದು. ಮತ್ತು ಅದು ಸಾಲಲ್ಲಲ್ರಿ ಸಾಂಬಾರು, ಹಿಂಗಾಗಿ ಮತ್ತು ಬೇಳೆ ಕುದ್ಕೊಂಡು ಸಾಂಬಾರು ಮಾಡಿದೆ. ಬನ್ನಿ ಸ್ನೇಹಿತರೆ, ಹಿಟ್ಟು ನಾದಿಟ್ಟಿನಿ. ಸದ್ಯ ತತ್ತಿ ತರಿಸ್ತೀನಿ ರೀ, ಒಂದು ನಾಲ್ಕು ತತ್ತಿ ಆಡ್ದು ಏನು ಮಾಡೋದಲ್ರಿ. ತತ್ತಿ ತರಿಸಿ ಉರಿಲೆ ಕುದಿಸ್ಲಿ ಅಂತ ಕೇಳ್ತೀನಿ ರೀ ಫೋನ್ ಹಚ್ಚಿ. ಆವಿ ಹೆಂಗೆ ಅಂತಾಳೆ ಹಂಗೆ ಮಾಡ್ತೀನಿ ನೋಡಿ ಸ್ನೇಹಿತರೆ. ಶ್ರಾವಣಿ, ಒಂದು ನಾಲ್ಕು ತತ್ತಿ ತರಬಾ ಹೋಗಿ, ತತ್ತಿ ತೊಂಬರ್ಬಾ ಅಂಗಡ್ಯಾಗ ಅವ.
ನೋಡಿ ಸ್ನೇಹಿತರೆ, ಆ ಕಡೆ ಗ್ಯಾಸಿ ಮ್ಯಾಗ ಅನ್ನ ಸಾಂಬಾರು ಮಾಡಿದೆ, ತತ್ತಿ ಕುದಿಯಾಕ ಇಟ್ಟೀನಿ ರೀ. ಒಂದು ನಾಲ್ಕು ತತ್ತಿ ತರ್ಸೀನಿ, ಶ್ರಾವಣಿಗೊಂದು, ಶ್ರಾವಣ್ ಕುಮಾರ್ಗೊಂದು. ಅಕ್ಕ ಬುತ್ತಿಗಾರ ಕಟ್ಟಿದ್ರಾತಂತ ನಾಲ್ಕು ತರ್ಸೀನಿ ಸ್ನೇಹಿತರೆ. ಒಲೆ ಮ್ಯಾಗ ಚಪಾತಿ ಮಾಡೋದು ಸಿಕ್ಕಾಪಟ್ಟೆ ಥಂಡಿ ಐತಲ್ರಿ, ಹಿಂಗಾಗಿ ಥಂಡಿ ಅನ್ನೋಕೆ ಒಲೆ ಹಚ್ಚಿದ್ರೆ ಸ್ವಲ್ಪ ಕಾವಾಗುತ್ತೆ ಮನೆ ಅಂತೇಳಿ ಒಲೆ ಹಚ್ಚಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ತತ್ತಿ ಕುದಿ ಚಪಾತಿ ಮಾಡೋದು ಸಿಗ್ತೀವಿ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಚಪಾತಿ ಮಾಡಾಕತ್ತೀನಿ ನೋಡಿ. ಪಲ್ಯ ಏನರ ಮಾಡ್ಬೇಕಂದ್ರೆ ಸ್ನೇಹಿತರೆ ಹಾಲಿಲ್ಲ ನೋಡಿ, ಪಲ್ಯ ಮಾಡಿಲ್ರಿ. ಹಿಂಗೆ ಎರಡು ತತ್ತಿ ಕುದಿಸಿ ಬೇಳೆ ಸಾಂಬಾರು, ಚಪಾತಿ, ಅನ್ನ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಶ್ರಾವಣಿ ಶ್ರಾವಣ್ ಕುಮಾರ್ ಇನ್ನೂ ನಿದ್ದೆ ಬಂದು ನೋಡಿ, ಇನ್ನೂ ಇದು ಮಾಡ್ತಾರೆ. ಇದು ವಯಸ್ಸವರ್ ಯಾಕೆ ಕೊಡಾಕತ್ತೀನಿ ಸ್ನೇಹಿತರೆ, ಹಿಂದೆ ಬೀರಪ್ಪನ ಗುಡಿ ಮಾಯಕ್ ಹಚ್ಚಾರ, ಸೋಮವಾರ ಮದುವೆ ಐತ್ರಿ.
ಪೆಂಡ ಹೊಡ್ಯಾಕತ್ತಾರ. ಹಿಂಗಾಗಿ ಎಲ್ಲ ಗದ್ದಲನ ಗದ್ದಲ ಐತೆ ನೋಡಿ ಸ್ನೇಹಿತರೆ. ಹಿಂಗಾಗಿ ವಯಸ್ಸವ್ರು ಕೊಡು ಬಂತು. ಚಪಾತಿ ಇನ್ನೊಂದು 4 ಚಪಾತಿ ಐತಿ, ಇನ್ನೊಂದು 4 ಚಪಾತಿ ಮಾಡ್ತೀನಿ. ತತ್ತಿ ಸುಲ್ಕೊಂಡು ತಿನ್ನಾಕತ್ತ ನೋಡಿ ಅವರು. ಊಟ ಮಾಡಾಕತ್ತಾನ್ರಿ, ಉಣ್ಣಲಾಗ ತತ್ತಿ ತಿನ್ಕೇರಿ ಹೆಂಗೆ ಕೂತಾಳಿ ಸಿಟಿಗೇರನ್ರಿ ಯಾಕೆ ಇರ್ಲಕ್ರಿ ಅವ್ನು ನೋಡಾಕತ್ತಿದ್ದ. ಶ್ರಾವಣಿ ವಿಡಿಯೋ ಮಾಡಂದೆ, ವಿಡಿಯೋ ಕ್ಲಿಪ್ಪಿಂಗ್ ತೊಂದು ಒಲಿ ಹಚ್ಚಿ ಅಡುಗೆ ಮಾಡೋ ಒಂಥರ ಖುಷಿ ನೋಡಿ ಸ್ನೇಹಿತರೆ. ಗ್ಯಾಸಿಂದ ಮ್ಯಾಗ ಆದ್ರೆ ಕರೆಕ್ಟ್ ಆಗಲ್ಲ ರೀ ಅಡಿಗೆ. ಒಲಿ ಹಚ್ಚಿ ಅಡುಗೆ ಮಾಡ್ತೀವಲ್ರಿ, ಮಸ್ತ್ ಆಗತ್ತೆ ನೋಡಿ. ನನಗೆ ಅದೇ ಥರ ಖುಷಿ ಆಗುತ್ತೆ. ಇದು ಲಟ್ರಿಗೆ ಚಲೋ ಐತೆ ನೋಡಿ, ಮನೆ ತೊಗೊಂಬಂದು 50 ರೂಪಾಯಿ ಕೊಟ್ಟು ಚಂದ ಚಪಾತಿ ಮಸ್ತ್ ಬರಾಕತ್ತಿದ್ವು ರೀ. ಅಲ್ಲೇ ಹಂಚಿನಾಗನೇ ಪದ್ರ ಉಚ್ಚಿ ಬಿಡ್ತೀವಿ ಸ್ನೇಹಿತರೆ, ಬೇಕಾದ್ರೆ ನೋಡ್ತಿರ್ಬೇಕು ನೀವು. ಶ್ರಾವಣಿ ಕರೆಕ್ಟಾಗಿ ವಿಡಿಯೋ ಮಾಡಕ್ಕೆ ಬಂದಿಲ್ಲ ಸ್ನೇಹಿತರೆ, ಹೆಂಗೆ ಮಾಡ್ಯಾವಳು ಹೆಂಗಿಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಚಪಾತಿ ನೋಡಿ ಹೆಂಗೆ ಉಬ್ತಾವು. ಇದು ಒಲಿ ಮ್ಯಾಗ ಮಾಡೋ ಹಂಚು ನೋಡಿ, ಗ್ಯಾಸಿ ಮ್ಯಾಗ ಮಾಡೋದು ಬೇರೆ ಐತ್ರಿ, ಒಲಿ ಮ್ಯಾಗ ಮಾಡೋದು ಬೇರೆ ಐತೆ. ರಾತ್ರಿ ಆಗೈತೆ ನೋಡಿ ಹಂಚಿನ ಹೆಂಗೆ ಉಸ್ತಾಳೆ ಚಪಾತಿ. ಡಬ್ಬಿ ಹಾಕಿಡ್ತೀನಿ ರೀ, ಯಾಕಂದ್ರೆ ಹಡದು ಏನು ಮಾಡೋದ ಬಾ ಅಂತ, ಹಡದು ಬಾ ಅಂತ ಅಂತೇಳಿ ಬಿಸಿ ಬಿಸಿ ಕಟ್ಟಿದ್ರೆ ಅಂತ ಮಾಮ ಬಾ ಅಂತ ಹೇಳೇನ್ರಿ ಬರ್ತೀನಿ ನಾನು. ನಮ್ಮ ಸೋದರತ್ತಿ ಮಗಳ ಡಿಲೆವರಿ ಆಗೈತೆ ನೋಡಿ, ಸರ್ಕಾರ ದವಾಖಾನ್ಯಾಗ ಇದ್ದಾರೆ ಅವರು. ಅವ್ರು ಬ್ಯಾಡ ಅಂದ್ರಿ, ಅವ್ರು ನಮ್ಗೆ ಕಷ್ಟ ಕೊಡೋಕೆ ಇಷ್ಟಪಡಲ್ಲ ರೀ. ಆ ಸರಿನ ಆದ್ರೂ ಒಟ್ಟು ಬರಲೇ ಇಲ್ರಿ ಅವರು. ನಾನೇ ಜೋರು ಮಾಡಿ ಒತ್ತಾಯ ಮಾಡಿ ಬರ್ರಿ ಬರ್ರಿ ಅಂದೆ. ಬ್ಯಾಡವ್ವ, ನಿಂದ ನಿನ್ನ ಮಕ್ಕಳು, ನಿಂದ ನಿನ್ನ ವಜ್ಜಿ ಸಂಸಾರ, ಮತ್ತೆಲ್ಲಿ ಬುತ್ತಿ ಮಾಡ್ತೀಯ ಅಂದರು. ಅಲ್ಲೇ ಹೊರಗಡೆನೇ ಉಣ್ತಾರೆ, ಇಲ್ಲೇ ಸನ್ನೆ ಆಗತ್ತೆ ರೀ, 1.5 ಕಿಲೋಮೀಟ್ರ್ ಆಗತ್ತೆ ರೀ ಸರ್ಕಾರ ದವಾಖಾನಿಗೆ. ನಮ್ಮೂರಿಗೆ ಅವ್ರ ಊರಿಗೆ ಕಂಡಾಪಟ್ಟಿ ದೂರ ಆಗತ್ತೆ ರೀ. ನಾವು ಕೋರ್ ದಾಟಿ ಎರೆಗಾಲ ದಾಟಿ ಅಕ್ಕಸಿ ದಾಟಿ ಊರೈತೆ ಅವ್ರದ್ದು. ಅದಕ್ಕೆ ಸಂಜಿಕ ಹೊರಗಡೆ ಎಲ್ಲಿ ತರಕ್ಕೆ ಹೋಗ್ತೀವಮ್ಮ, ಆ ಕಡೆ ಮುದ್ದೆ ಹಾಕಿ ಹೋಗೋದು ಆಟೆ ಆಗುತ್ತೆ, ಕಡೆ ನಮ್ಮ ಊರಾಗ ಬರೋದು ಆಟೆ ಆಗುತ್ತೆ, ಈ ಕಡೆ ಬಂದು ಬಿಡ್ರಿ ಅಂದೆ. ಆಕೆ ಅರ್ಧಕ್ಕೆ ಪೂರ್ತಿ ಆಕಾರ ಮಾಡಿ ಕಟ್ತೀನಿ ಬರ್ರಿ ಅಂದೆ. ಮತ್ತು ಅವಾಗ ಹ್ಞೂ ಅಂದ್ರಿ. ಹೆಂಗಾದರೂ ಅರ್ಥ ಮಾಡ್ಕೋತಾರೆ ನಮ್ಮ ಮಾಮಾರಾತು ಎಲ್ಲರಾತು, ನಮ್ಮ ಮಂದಿ ಮಕ್ಕಳು ರೀ. ಅಕ್ಕಿದ ಅಕ್ಕಿ ವಜ್ಜಿ ಎಲ್ಲಿ ಬಿಡೋಕೆ ತೊಂದರೆ ಕೊಡೋದು ಅಂತೇಳಿ ಅರ್ಥ ಮಾಡ್ಕೋತಾರೆ. ಏನು ತೊಂದರೆ ಅನ್ನೋಕೆ ಏನಲ್ರಿ, ಒಂದೇನೋ ಕಾಬು ಇರ್ತೈತಿ ಆ ಹೊತ್ನ್ಯಾಗ ಆಗುತ್ತೆ ನೋಡಿ ಸ್ನೇಹಿತರೆ. ಹೋಗೋದು ಹೋಗುತ್ತಾ ಬಂದಿದ್ದು ಬರ್ತೈತಿ. ರೊಕ್ಕ ರೂಪಾಯಿ ಸಿಗ್ತಾವೆ ರೀ, ಸಂಬಂಧಿಕರು ಸಿಗಲ್ಲ. ಹಿಂಗೆ ಸಂಬಂಧಕ್ಕೆ ಬೆಲೆ ಕೊಡ್ಬೇಕು ರೀ ಮೊದಲು. ರೊಕ್ಕ ರೂಪಾಯಿಗೆ ಎಂದೂ ಬೆಲೆ ಕೊಡಬೇಡಿ ಸ್ನೇಹಿತರೆ, ನಿಮ್ಗೊಂದು ಹೇಳ್ತೀನಿ. ಆ ಸಂಬಂಧಕ್ಕೆ ಬೆಲೆ ಕೊಡಿ, ರೊಕ್ಕ ರೂಪಾಯಿ ಬರ್ತಾವೆ ಹೋಗ್ತಾವೆ.
ಸ್ನೇಹಿತರೆಲ್ಲ ಅಡುಗೆ ಆಯಿತು, ಚಪಾತಿನೂ ಆಯಿತು. ಮಾಮ ಬಂದು ಬುತ್ತಿ ಹೋದ. ನಮ್ಮ ಅತ್ತಿ ಮಗಳು ಡೆಲಿವರಿ ಆಗೈತ್ರಿ ಸರ್ಕಾರ ದವಾಖಾನ್ಯಾಗ. ಬುತ್ತಿ ಹೋದ್ ನೋಡಿ ಸ್ನೇಹಿತರೆ. ಮತ್ತು ಕಸ್ಟಮರ್ ಬಂದಿದ್ರು ಬ್ಲೌಸ್ ಸ್ಟಿಚ್ ಮಾಡೋಕೆ. ನಾಡ್ದ ಮದುವೆ ಐತ್ರಿ ಸೋಮವಾರ, ಹಿಂಗಾಗಿ ಮದುವೆ ದಿನ ಬೇಕಂತ ಆಗಲ್ಲ ಅಂತ ಹೇಳಿದ್ದೀನಿ. ನಾಳೆಗೆ ಒಂದು ಬ್ಲೌಸ್ ಹೊಲಿಬೇಕು ನನಗೆ, ಅಲ್ಲಿ ನೋವು ಒಂದೈತಿ, ಮತ್ತು ಹಿಡ್ಕೊಕ್ಕೆ ಹೊಲಿದಾಲಿಕ ಏನು ಮಾಡೋದು ಅಂತೇಳಿ ಆಗಲ್ಲ ಅಂತೇಳಿ ನೋಡಿ ಸ್ನೇಹಿತರೆ. ಅನ್ನ ಉಣ್ತಿತ್ತಾನ್ರಿ, ಚಪಾತಿ ಉಣ್ಣಂತೀನಿ, ಅನ್ನ ಉಣ್ತಿತ್ತಾನೆ. ನಾ ರೊಟ್ಟಿ ಮಾಡ್ಬೇಕಂತ ಮಾಡಿದ್ದೀನಿ ರೀ. ಅಲ್ಲಿ ಮತ್ತೆ ಹೊಡ್ಯಾಕತ್ತೈತೆ ನೋಡಿ, ಕಮ್ಮಿ ಆಗೋದು ಒಡ್ಡಿದು ಮಾಡಾಕತ್ತೈತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, 7:30ಗೆ ಟೈಮು. ಅವರು ಹೋದ್ರಿನೇ ಈಗ ಮಾಮ 7ಕ್ಕೆ 7 ಆಗಿತ್ತು ಬಂದು ಬುತ್ತಿ ಹೋದ. ಅವ್ರ ಕೂಡ ಸ್ವಲ್ಪ ಕಸ್ಟಮರ್ ಕೂಡ ನಿಂತೆ. ಅವರಿದ್ರೆ ಅರ್ಜೆಂಟ್ ಅರ್ಜೆಂಟ್ ಅಂತಾರೆ, ಆಗೋದಿಲ್ಲ ಸ್ನೇಹಿತರೆ. ನನಗೂ ಅಲ್ಲ ಒಂದು ನಾಳೆ ಒಂದು ಅರ್ಜೆಂಟ್ ಜಂಪರ್ ಕೊಡಬೇಕು ನೋಡಿ. ನಾ ಬಾತಿದ್ದು ಇಳ್ದೇ ಇಲ್ಲ, ಎಲ್ಲಿ ಉಷ್ಟು ತೊಗೊಂಡು ರಗಳಿ ಹಾಕೊಳ್ಬೇಡ ಅಂತೇಳಿ ಆಗಲ್ಲ ಅಂತೇಳಿ ನೋಡಿ ಸ್ನೇಹಿತರೆ. ಅರ್ಜೆಂಟ್ ಹೊಲ್ಯಾಕೆ 50 ರೂಪಾಯಿ ಹೆಚ್ಚಿಗೆ ಆಗುತ್ತಂದ್ರೆ ಒಲ್ಲೆ ಅಂತ ಹೋದ್ರಿ ಅವರು.
50 ರೂಪಾಯಿ ಹೆಚ್ಚು ಹೋಗ್ತವ ಅಲ್ಲಿ ಅಂತ್ರಿ. 2 300, 330 ಆಗೋದು 300 ರೂಪಾಯಿ ಕೊಡ್ತೀನಿ ಅಂದ್ರೆ. ಹಂಗಂದ್ರೆ ಟಾಪ್ ಹಿಡಿಬೇಕು ರೀ, ಮತ್ತು ಇದು ಹಿಡಿಬೇಕು ರೀ, ಸೈಡ್ ಕಟ್ ಹಿಡಿಬೇಕು, ಮತ್ತು ಒಂದು ಲಂಗ ಡೌನಿ ರೀ ಅದು, ಆ ಹೊಲಿದು ಲಂಗ ಹೊಲಿಬೇಕು. ಲೇಟ್ ಆಗುತ್ತಿಲ್ಲ ಸ್ನೇಹಿತರೆ, ಅದಕ್ಕೆ ಒಲ್ಲೆ ಅಂದೆ ನೋಡಿ ನಾನು. ಬನ್ನಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಸಿಗ್ತೀನಿ. ಶ್ರಾವಣಿ ಹಚ್ಚಿ ದೇವ್ರ ಮುಂದೆ ದೀಪ ಹಚ್ಚಾಳಂತ್ರಿ. ನಾನು ಕೂಡ ಊಟ ಮಾಡ್ತೀನಿ ಸ್ನೇಹಿತರೆ. ಊಟ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. 7:30 ಆಗೈತಿ, ರೆಸ್ಟ್ ಮಾಡ್ತೀನಿ ರೀ, ಸುಸ್ತಾಗೈತೆ ಫುಲ್. ನೋಡಿ ಪುಟ್ಟಕ್ಕನ ಟಾಪ್ ಹಿಡಿದು ನಾಳೆ ಜಾತ್ರೆ ಹಾಕೋತ ಅಂತ. ನೋಡಿ ಪುಟ್ಟಕ್ಕನ ಟಾಪ್ ಫೈನಲ್ ರೆಡಿ ಆಯ್ತು ನೋಡಿ. ತೋಳು ಹಚ್ಚಿ ಫಿಟ್ಟಿಂಗ್ ಮಾಡಿದ್ ನೋಡಿ ಸ್ನೇಹಿತರೆ. ಚಂದ ಐತಿ ಟಾಪ್, ಲುಕ್ ಕರ್ಸಾಕತ್ತೈತ್ರಿ ಆಕಿಗೆ. ಆಕಿ ಮುಂದೆ ನಿಂತ ಇಡ್ಸುತ್ತಾಳೆ, ಆತಿ ಇಲ್ಲ ಹಂಗೆ ಹಿಡ್ಕೊಡ್ತೀನಿ ನೋಡಿ. ಪುಟ್ಟಕ್ಕಗ ಕರೆಕ್ಟ್ ಆಗೈತೆ ನೋಡಿ. ಚಿನ್ನಿ ಆಯ್ ಮಾಡು ಪುಟ್ಟಕ್ಕ, ಆಯ್ ಮಾಡು, ಭಾಳ ದಿನ ಆತು. ಪುಟ್ಟಕ್ಕ ಭಾಳ ಇದು ಮಾಡಾಕತ್ತ ನೋಡಿ ಇವಾಗ. ಪುಟ್ಟಕ್ಕ ಹಿಡಿಯೋದ ಬರೋದು ದಾಟಿ ಕಲಿಯಾಕ ಹೊಂಟಾರ ಆಕಿನೂ ಅಂತ ತರ್ಬೇಕು ನಾವು ಪುಟ್ಟ ಅಂತಂದ ಈ ಮಂಟಿ ತೊಂಬ ಅಂತ ಹೇಳಿದಿಂತ, ಈ ಥರ ತೊಗೊಂಬ ಆಂಟಿ ಅಂತ ಹೇಳಿದ್ದೆ ನೋಡ್ರಿ. ಅವರು ಕೂಡ ಹೋಗ್ತಾರೆ. 8:30 ಟೈಮು ತೊಗೊಂಡ ಪುಟ್ಟಕ್ಕ. ಇವರು ಆಟ ಆಡಾಕತ್ತಾರ. ಊಟ ಪುಟ್ಟಿನ ಇಲ್ಲ, ಇವಾಗ ಊಟ ಮಾಡಿದ್ರು. ಬಜ ನೋಡಕ್ಕೆ ಹೋತ್ಯಾ? ಹೋಯ್ ಬರ್ರಿ, ಹಂಗೆ ಆಗಲ್ಲ, ಹಲ್ಲು ಹೊಡ್ಯಾಕತ್ತೈತಿ. ಚಿನಿ ಊಟ. ಬನ್ನಿ ಸ್ನೇಹಿತರೆ, ಈ ಟಿಚಿಂಗ್ ಮುಗಿದ ಕಡೆ ನಾನು ನಾಯಿ ಹೊಲಿತೀನಿ ರೀ, ಸಿಗ್ತೀನಿ ಮತ್ತೆ ನಿಮಗೆ. ನೋಡಿ ಸ್ನೇಹಿತರೆ, ಪುಟ್ಟಕ್ಕನ ಇದು ಟಾಪ್ ಹಿಡಿದು ಕೊಟ್ಟೆ ಹೋದ್ ಪುಟ್ಟಕ್ಕನು. $10 ಕಂಪ್ಲೀಟ್ ಆಗಿದೆ. ಗೂಗಲ್ ಪಿನ್ ಅಪ್ಲೈ ಮಾಡೋದು ಅಲ್ಲಿ ನೋಡಿ ಸ್ನೇಹಿತರೆ, ಏನು ಮಾಡೋದು ಅಪ್ಲೈ ಮಾಡೋದು ಅಲ್ಲ. ನಾನು ಫಸ್ಟಿಗೆ ವಿಡಿಯೋದಾಗ ಹೇಳೀನಿ ರೀ ನಿಮಗೆಲ್ಲನೂ, ಹೆಚ್ಚಿಗೆ ಹೇಳೋದು ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಸೋಮವಾರ ಅಕ್ಕ ಯಾಕೆ ಕಸ್ಟಮರ್ ಒಳಗೆ ಕಳ್ಸಿದ್ರ ಅಂತ ಅನ್ಕೋತಿರ್ಬೇಕು ರೀ. ಚಪಾತಿ ಮಾಡೋಣ ಕಸ್ಟಮರ್ ಬಂದಿದ್ರು. ಒಂದು ಬ್ಲೌಸ್ ಹಿಡಿದು, ಒಂದು ಟಾಪು, ಒಂದು ಇನ್ನೊಂದು ಟಾಪ್ ರೀ, ಒಟ್ಟ ಇಟ್ಟಿತ್ತು ರೀ. ಅವರು ರೊಕ್ಕ ಕಮ್ಮಿ ಅಂದರು. ಮತ್ತು ನಂದು ನಾಳೆಗೂ ಅದು ಅಲ್ಲ ಮದ್ವೆದೇ ಹಿಡ್ದೇನಿ ರೀ. ನಾಳೆಗೆ ಒಂದು ಬ್ಲೌಸ್ ಹೊಲಿಬೇಕು, ಒಂದು ಲಂಗ ಹೊಲಿಬೇಕು. ನನಗೆ ಅಷ್ಟು ಹೊಲಿಯೋದಾಗ ಸುಸ್ತಾಗತ್ತೆ. ಇವತ್ತು ಎರಡು ಬ್ಲೌಸ್ ಹೊಲ್ದೀನಿ, ನಾಲ್ಕು ಕುಂಚಿ ಹೊಲ್ದೀನಿ, ಒಂದು ಟಾಪ್ ಹಿಡ್ದೀನಿ ನೋಡಿ. ನಾಲ್ಕು ಕುಂಚಿಗೆ ನಾ ದೇವ್ರಿಗೆ ಹೊಲ್ಕೊಟ್ನಲ್ರಿ, ಆಟುಟ್ ಅನ್ನಲಿಲ್ಲ. ಅವರೇ 50 ರೂಪಾಯಿ ಕೊಟ್ಟರು. ಬ್ಯಾಡ ಅಂದೇನ್ರಿ ನಾನು, ಯಾಕಿಲ್ಲಕ್ಕೆ ನಾವು ದೇವ್ರ ಮುನ್ನ ನಂದು ಒಂದಿಟ್ಟು ದೇವ್ರಿಗೆ ಮುಟ್ಲಿ ಅಂತ ಬ್ಯಾಡ ಅಂಟಿ ಅಂದೆ. ಇರ್ಲವ ತಗೋ, 450 ರೂಪಾಯಿ ತಗೋ, ಯಾಕಿರ್ಲಕ್ಕಂತೆ 50 ರೂಪಾಯಿ ಕೊಟ್ರಿ. ಪುಟ್ಟಕ್ಕನ ಟಾಪ್ ಏನು ಹಿಡಿದ್ನಲ್ರಿ, ಅದು 50, 100 ರೂಪಾಯಿ ರೀ. ಅದೊಂದು 140, 240 ರೂಪಾಯಿ ಹೊಲ್ದೀನಿ ರೀ. ಒಂದು ಬ್ಲೌಸ್ ಕಟ್ ಮಾಡೀನಿ, ಕರೆಂಟ್ ಒಂದು ಕೈ ಕೊಟ್ಟು ರೀ. ಮತ್ತು ಆ ಕಡೆ ಒಂದು ಬುತ್ತಿ ಮಾಡಿ ಕಟ್ಟಿದ್ದೆ. ಮತ್ತು ಎಲ್ಲ ಕೆಲಸ ಇತ್ತು ಸ್ನೇಹಿತರೆ. ಅವಿಷ್ಟು ಬಂದಿದ್ರು ಕಸ್ಟಮರು, ಹಿಡ್ಕೋಬೇಕಂದೆ. ಹಿಡ್ಕೊಂಡು ಪ್ಲ್ಯಾನಿಂಗ್ ಐತ್ರಿ ಅವರು. ಮತ್ತು ಹಿಂಗೆ ಹಿಂಗೆ ಯಾಕೋ ಅವ್ರಿಗೆ ನಮಗೆ ಸೆಟ್ ಆಗಲಿಲ್ಲ ರೇಟನ್ನು. ಮತ್ತು ನಾವು ಹೆಚ್ಚು ಕಮ್ಮಿ ಎಲ್ಲ ರಾಸ್ ತೊಗೊಂಡು ಮಕ್ಕಳು ತೊಗೊಂಡು ನಾಳೆಗೆ ಆಯ್ತಾರೆ ಶ್ರಾವಣಿ ಶ್ರವಣ್ ಕುಮಾರ್ ಮನ್ಯಾಗ ಇರ್ತಾರೆ. ಅವ್ರನ್ನ ಕರ್ಕೊಂಡು ಟಿಚ್ ಮಾಡೋದಂದ್ರೆ ಕಷ್ಟ ಆಗುತ್ತೆ ಸ್ನೇಹಿತರೆ. ಇಬ್ಬರು ಬರೀ ಜಗಳ ಜಗಳ. ಶ್ರವಣ್ ಕುಮಾರ ಸಿಕ್ಕಾಪಟ್ಟೆ ಉಡಾಳ ಆಗ್ಯಾನ್ರಿ. ಅವ್ನು ಏನಿಲ್ಲ ರೀ, ನಾಳೆ ಕೈಕಾಲು ಕಟ್ಟಿ ಹೊಡಿಬೇಕು ರೀ ಶ್ರವಣ್ ಕುಮಾರ್ನ. ಈಗ ಇಲ್ಲಿ ಕುಂತಾನ್ರಿ, ಅದಕ್ಕೆ ಸುಮ್ಮ ಹೇಳಾಕತ್ತೀನಿ ರೀ ಅವಾಗಂಗ.
ಅದಕ್ಕಂತ ಸ್ನೇಹಿತರೆ ಆಗೋದಿಲ್ಲ, ಸುಮ್ಮನೆ ಹುಟ್ಟು ತೊಗೊಂಡು ರಿಸ್ಕ್ ತೊಗೊಂಡು ನಾನು ಎಲ್ಲಿ ಜನ್ಮಸ್ಥಾನ ಮಾಡ್ಕೊಳಕ್ಕೆ ಹೋಗ್ಲಿ. ಎಷ್ಟೇ ಇರಲಿ ಇವತ್ತು ಆರಾಮಾಗಿ 240 ರೂಪಾಯಿ ಹೊಲ್ದೀನಿ ರೀ. 240 ಯಾಕೆ ಹೆಚ್ಚಿಗೆ ಆತೈತೆ ರೀ ನಂದು. ಹಿಂಗಾಗಿ ನಾಳೆಗೆ ಅದೊಂದು ಬ್ಲೌಸ್ ಹೊಲಿದು ನೋಡೋಣ ರೀ, ಇನ್ನೊಂದು ಬ್ಲೌಸ್ ಹೊಲಿಬೇಕು ಅನ್ನೋದೈತೆ. ಒಂದು ಬ್ಲೌಸ್ ಮಾತ್ರ ಕಟ್ ಮಾಡೀನಿ ನೋಡೋಣ ರೀ. ನಾಳೆ ನೆಕ್ಸ್ಟ್ 4ಕ್ಕೆ ಹೇಳ್ಬೇಕು ಅನ್ನೋದೈತೆ ಸ್ನೇಹಿತರೆ. 9 ಗಂಟೆಗೆ ಟೈಮ್ ಇವಾಗ. ಅತಿ ಆಸೆ ಗತಿಗೇಡ್ಸತ್ತೆ ಅಂತೇಳಿ ನಾನು ಟಿಚ್ ಮಾಡೋಕೆ ಇರಲಿಲ್ಲ ರೀ. ಯಾಕಂದ್ರೆ ಸೋಮವಾರ ಮದುವೆ ಐತಿ, ನಾಳೆ ಒಂದಿನ ಅಡ್ಡ, ನಾಳೆ ಮನೆ ತೊಳ್ಕೊಂಡುದು ಪೂಜೆ ನಮ್ಮದು ಆಯ್ತಾ ರೀ. ಲೇಟ್ ಆಗಿಬಿಡ್ತಾ. ಮತ್ತು ಇದೆಲ್ಲ ಇದು ಒಂದು ಅರ್ಜೆಂಟ್ ಜಂಪರ್ ಒಂದು ಲಂಗ ಹೊಲಿಗೆ ಕೊಡೋದೊಂದು ಇಟ್ಕೊಂಡು ಸ್ನೇಹಿತರೆ. ಹಿಂಗಾಗಿ ಯಾವಾಗಾಗುತ್ತೆ ಯಾವ್ದಿಲ್ಲ ಅಂತ ನಾನು ತೊಗೊಳ್ಳಿ ನೋಡಿ, ಜಂಪರ್ ಹಿಡೀಲಿಲ್ಲ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಒಂದು ಪ್ಲೀಸ್ ಹೋಗಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಇದೆ ಸ್ನೇಹಿತರೆ ನನಗೆ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಿ ನನಗೆ ಅಷ್ಟು ಬೆಂಬಲ ಆಗುತ್ತೆ ನೋಡಿ. ನಿಮ್ಮ ಕೈಲಿ ನಾನು ಕಷ್ಟಪಡ್ತೀನಿ ಅಂತ ಅನಿಸಿದ್ರೆ ನಿಮ್ಮ ಕೈಲಿ ಆದಷ್ಟು ಹೆಲ್ಪ್ ಅಂದರೆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪ ಸ್ಕಿಪ್ ಮಾಡಬೇಡಿ, ಅದೇ ಒಂದು ದೊಡ್ಡ ಹೆಲ್ಪ್ ಆಗುತ್ತೆ ನೋಡಿ ನೀವು ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಹೆಲ್ಪ್ ಆಗುತ್ತೆ ಅಂತೇಳಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಇವರು ಗಲಾಟೆ ಮಾಡಾಕತ್ತಾರ, 9 ಗಂಟೆಗೆ ಟೈಮು, ಮಲ್ಕೋತೀನಿ ಅನ್ನಕತ್ತಾರ. ಅವ್ರಿಗೆ ಹಸಿ ಹಸಿ ಕೊಡ್ತೀನಿ ರೀ. ನನಗೊಂದು ಹಲ್ಲು ನೋವು ಐತೆ. ಆತ ಗುಳಿಗೆ ದವಾಖಾನೆ ತೋರ್ಸ್ಕೊಂಬಂದೇನಿ ರೀ. ಗುಳಿಗೆ ನೀರು ತನಕ ಕಮ್ಮಿ ಆಗುತ್ತೆ, ಗುಳಿಗೆ ಎಣ್ಣೆ ಔಷಧ ಮುಗ್ಯಾನ ಮತ್ತು ತಂದು ಚಾಳಿತ ತೋರ್ಸಕತ್ತೈತಿ ರೀ. ಅದು ಅಲ್ಲಿಂದು ಅದು ಏನಾಗುತ್ತೆ ಅಲ್ರಿ, ಅಲ್ಲಿ ಕಿಸ್ಸಕ್ಕೆ ಮಾತ್ರ ಹೋಗಲ್ಲ. ನಾ ಮಾತ್ರ ನನ್ನ ದಗದ ಕಂಟಿನ್ಯೂನ ಮಾಡಬೇಕ್ರಿ. ಇವತ್ತು ನಾನು ಟೀಚಿಂಗ್ ಬಿಟ್ಟು ಕುಂತ್ನಂದ್ರೆ ನಡೆಯಲ್ಲ ಸ್ನೇಹಿತರೆ. ಯೂಟ್ಯೂಬ್ ಕೆಲಸ ಒಂದು, ಟೀಚಿಂಗ್ ಒಂದು, ಮಕ್ಕಳೊಂದು, ಮತ್ತು ಎಲ್ಲಿಗಾರ ಹೋಗು ಬರು ಒಂದು. ಮತ್ತು ನೋಡಿ ಶ್ರಾವಣಿ ಫುಲ್ ಬೆಚ್ಚಗೆ ನೋಡಿ, ಉಣ್ಣೆಂಗಿ ಕಟ್ ಹಾಕೊಂಡು ಟವಲ್ ಕಟ್ಕೊಂಡು ಶ್ರವಣ್ ಕುಮಾರ್ನ ಬೆಚ್ಚಗೆ ನೋಡಿ, ಅವನು ಕೂಡ ಬಂದು ನೋಡಿ ಇಲ್ಲಿ. ಶ್ರವಣ್ ಕುಮಾರ್ ಎಷ್ಟು ಕಾಡ್ತಾನೆ ಸ್ನೇಹಿತರೆ, ಅಷ್ಟು ಕಾಡ್ತಾನೆ ನೋಡಿ. ಶ್ರವಣ ಸಲಾಗ ಬ್ಯಾಸರ ಆಗೈತೆ ನೋಡಿ. ಇವನ್ನ ಎತ್ ಕೈಕಾಲು ಕಟ್ಟಿ ಹೋಗಿಲ್ರಿ ಸ್ನೇಹಿತರೆ ಇವ್ರು ಶ್ರವಣ್ ಕುಮಾರ್ನ. ಸಾಕು ಸಾಕು ಅನ್ನೋಬಿಟ್ಟು ಟೈಮು 9 ಗಂಟೆ ಆಗೈತೆ. ಬನ್ನಿ ಸ್ನೇಹಿತರೆ, ತಂಬಾಕು ಹಿಡ್ಕೋಬೇಕಂತ ಮಾಡೀನಿ ಇವತ್ತು. ತಂಬಾಕು ಹಿಡ್ಕೊಂಡ್ರೆ ಮುಂಜಾನೆ 2 ತಾಸು ನನಗೆ ಕೆಲಸ ಮಾಡೋಕ್ಕಾಗಲ್ಲ ರೀ. ಯಾಕಂದ್ರೆ ತಂಬಾಕು ಮೈ ತಿರಾಕತ್ ಬಿಡ್ತದೆ ಸ್ನೇಹಿತರೆ. ಹಿಂಗಾಗಿ ಏನು ಮಾಡೋದು ನೋಡಿ, ಗುಳಿಗೆ ಹಚ್ಚಿದೆ, ಗುಳಿಗೆ ಹಚ್ಚಂದ್ರೆ ಅದನ್ನ ಹಚ್ಚಿದೆ, ಹಾಗೆ ಪೂರ್ತಿ ಕಮ್ಮಿ ಆಗಿದ್ರೆ ಮತ್ತೆ ತಂದ ತೋರ್ಸುತ್ತೆ ಅದು. ಮತ್ತು ಗುಳಿಗೆ ನುಂಗಿ ದವಾಖಾನಿಗೆ ಹೋಗಿ ಬಂದು ಎಲ್ಲ ಮಾಡಿದೆ ಸ್ನೇಹಿತರೆ, ಆದರೂ ಕಮ್ಮಿ ಆಗವಲ್ದು. ಶ್ರಾವಣಿ ಸ್ಕೂಲ್ ಫೀಸನ್ನ ಕಟ್ ಅನ್ನಕತ್ತಾರ, ಅದೊಂದು 2000 ರೂಪಾಯಿ ಹಾಕ್ಬೇಕು ರೀ. ನೋಡೋಣ ಸ್ನೇಹಿತರೆ ಹೆಂಗೆ ಆಗುತ್ತೆ, ನಾಳೆ ವಿಡಿಯೋದಾಗ ಹೇಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ, ತುಂಬ ಹೃದಯ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಮತ್ತು ನಾಳೆ ಸಿಗ್ತೀನಿ ನಿಮ್ಗೆ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಕ್ಕ ಪದೇ ಪದೇ 3 ಸಲ ಹತ್ರ ಹೇಳಾಕತ್ತಿ, ಬೇಜಾರು ಮಾಡ್ಕೋಬೇಡಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ನಾನು YouTube family good night.
Good night. Good night. Good night.
ನೋಡಿ ಶ್ರವಣ್ ಕುಮಾರ್ ತಳಕ್ ಕುಂತದ ಗುಡ್ಡ
Good night. Bye. Good night. Good night. I.
ಅವ್ರು ಹಂಗೆ ಹೇಳ್ಕೋತಾ ಇರ್ತಾರೆ ಸ್ನೇಹಿತರೆ. ಬಾಯ್, ಗುಡ್ ನೈಟ್ ಸ್ನೇಹಿತರೆ.
Good night. I.